ವೀಕ್ಷಕರೇ ನಮಸ್ಕಾರ, ಕನ್ನಡ ನಾಡು ಸುದ್ದಿಗೆ ಸ್ವಾಗತ. ನವಲಗುಂದ ರೈತರ ಮುಂದಿನ ನಡೆಯ ಬಗ್ಗೆ ಎಲ್ಲರೂ ಕೂಡಿಕೊಂಡು ನಿರ್ಣಯ ಕೈಗೊಳ್ಳುತ್ತೇವೆ: ಶಂಕರ್ ಅಂಬ್ಲಿ. ರಾಜ್ಯದಲ್ಲಿ ಈ ಹಿಂದೆ ಎಲ್ಲ ರೈತರು ಹಾಗೂ ಸಂಘಟನೆಗಳು ಒಂದೇ ಎನ್ನುವಂಥ ಕಾಲವಿತ್ತು. ಅದೇ ರೀತಿ ನಮ್ಮ ಮಹದಾಯಿ ಕಳಸಾ ಬಂಡೂರಿ ಹೋರಾಟವು ಅದೇ ರೀತಿ ನಡೆಯಲಿ ಎಂಬುದು ನಮ್ಮೆಲ್ಲರ ಆಶಯ ಎಂದು ರೈತ ಹೋರಾಟಗಾರ ಶಂಕರ್ ಅಂಬ್ಲಿ ಹೇಳಿದರು. ಪಟ್ಟಣದ ಅಣ್ಣಿಗೇರಿ ರಸ್ತೆಯ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜುಲೈ ಇಪ್ಪತ್ತೊಂದರಂದು ನಡೆಯುವ ಹುತಾತ್ಮ ದಿನಾಚರಣೆಯ ವೇದಿಕೆಯಲ್ಲಿ ರೈತರ ಮುಂದಿನ ನಡೆಯ ಬಗ್ಗೆ ಎಲ್ಲರೂ ಕೂಡಿಕೊಂಡು ನಿರ್ಣಯ ಕೈಗೊಳ್ಳುತ್ತೇವೆ ಎಂದರು. ಇನ್ನು ಅನೇಕ ಸಂಘಟನೆಗಳು ನಮಗೆ ಬೆಂಬಲ ವ್ಯಕ್ತಪಡಿಸಿದ್ದು, ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ಲರೂ ಗಣಪತಿ ದೇವಸ್ಥಾನ ಮುಂಭಾಗ ಬರಬೇಕು, ಅಲ್ಲಿಂದ ಮೆರವಣಿಗೆ ಮಾಡಿಕೊಂಡು ವೀರಗಲ್ಲಿಗೆ ಮಾಲಾರ್ಪಣೆ ಮಾಡಿ ವೇದಿಕೆ ಕಾರ್ಯಕ್ರಮ ಜರುಗುವುದು ಎಂದರು. ವರದಿ ಶರೀಫ್, ಕನ್ನಡ ನಾಡು ಸುದ್ದಿ, ನವಲಗುಂದ.
ಸಂಘಟನೆಗಳು ಸೇರಿ ಇವತ್ತು ನಮ್ಮ ಲೋಕನಾಥ್ ಹೆಬ್ಸೂರ್ ಅವರು ಇರ್ಬೋದು, ರವಿರಾಜ್ ಅವರು ಇರ್ಬೋದು, ನಮ್ಮ ಗೋಕಾಕದಿಂದ ಬಂದಂಥ ಗಣೇಶ್ ಇಳಿಯರವರು, ಆಮೇಲೆ ಬಸನಗೌಡರು ಪಾಟೀಲ್ರು ಬೆಳಗಾವಿ ಜಿಲ್ಲೆಯಿಂದ ಬಂದಾರ, ನಮ್ಮ ಮಹಾದೇವಕ್ಕರು ಮಹಿಳಾ ಸಂಘದ ರಾಜ್ಯ ಮಟ್ಟದ ಮಹಿಳಾ ರೈತ ಸಂಘಟನೆ ಅಧ್ಯಕ್ಷರು, ಅದೇ ರೀತಿ ಪಕ್ಷಾತೀತ ಹೋರಾಟ ವೇದಿಕೆಯ ಹಾಲಿ ಅಧ್ಯಕ್ಷರಾದ ರಘುನಾಥ್ ರೆಡ್ಡಿ ಅವರು, ಇನ್ನೂ ಹಲವಾರು ಎಲ್ಲ ರೈತ ಸಂಘಟನೆ ಮುಖಂಡರು ಇವತ್ತು ಸೇರಿ ಒಗ್ಗಟ್ಟಿನಿಂದ ಇನ್ನು ಮೇಲೇನೂ ಬರುವಂಥ ಎಲ್ಲ ರೈತ ಸಂಘಟನೆಯನ್ನು ಕೂಡ ಅದೇ ವೇದಿಕೆಯಲ್ಲಿ ಕರ್ಕೊಂಡು
ಆಮೇಲೆ ಇತರ ಸಂಘಟನೆಗಳು ಕರ್ನಾಟಕ.
ಈ ರೈತ ಹೋರಾಟಕ್ಕೆ ಪೂರಕವಾಗಿ ಬೆಂಬಲ ಕೊಡ್ತಕ್ಕಂಥ ಕನ್ನಡ ಪರ ಸಂಘಟನೆಗಳಿರ್ಬೋದು, ದಲಿತ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಆಮೇಲೆ ಮಹಿಳಾ ಸಂಘಟನೆ ಮತ್ತು ಇನ್ನಿತರೆ ಯಾವೆಲ್ಲ ಕ ಸಂಘಟನೆಗಳಿದಾವೆ ಇವತ್ತು ಮಹದಾಯಿ ಕಳಸಾ ಬಂಡೂರದಲ್ಲಿ ಭಾಗವಹಿಸಿದಂಥ ಅವರೆಲ್ಲರ ಸಹಯೋಗದೊಂದಿಗೆ ಒಂದೇ ವೇದಿಕೆಯನ್ನು ಮಾಡಿ ಎಲ್ಲರಿಗೂ ಕೂಡ ಮುಕ್ತ ಆಹ್ವಾನವನ್ನು ಕೊಡ್ತಾ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ನಾಯಕರು ಯಾರಾದರೂ ಬಂದ್ರೆ ಅವ್ರನ್ನೂ ಕೂಡ ಆಹ್ವಾನ ಮಾಡಿದ್ದೀವಿ. ಅವರು ಕೂಡ ಬರುವಂಥ ಸಂಭವನೀಯತೆಗಳಿದಾವು. ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಈ ಭಾಗದ ಬಹುದಿನಗಳ ಬೇಡಿಕೆ ಒಂದು ಒತ್ತಾಯ ಮಾಡುವಂಥ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಆ ಸಮಾವೇಶ ಅಂದರೆ ಅದು ರೈತ ಜಾಗೃತಿ ಸಮಾವೇಶ ಅಂತೇಳಿ ಕರೆಯಲಾಗಿದೆ ಅವತ್ತಿಂದು ಆ ಒಂದು ರೈತ ಹುತಾತ್ಮ ದಿನಾಚರಣೆ ದಿನದ್ದು. ಆ ಜಾಗೃತಿಯ ಮೂಲಕ ಏನಿವತ್ತು ಹರಿದು ಹಂಚಿ ಹೋದಂಥ ರೈತ ಸಂಘಟನೆಗಳನ್ನ ಒಗ್ಗೂಡಿಸ್ಬೇಕು, ಒಂದು ಧ್ವನಿ ಆಗಬೇಕು. ರಾಜ್ಯದಲ್ಲಿ ಹಿಂದೆ ಯಾವ ರೀತಿ ಒಂದು ರಾಜ್ಯದಲ್ಲಿ ರೈತ ಸಂಘಟನೆ ಒಂದೇ ಇತ್ತು, ಅದೇ ರೀತಿ ಮತ್ತೊಮ್ಮೆ ಈ ರಾಜ್ಯದ ಹಲವಾರು ಸಮಸ್ಯೆಗಳಿಗಾಗಿ ಒಂದೇ ಧ್ವನಿಯಾಗಿ ಸರ್ಕಾರಗಳನ್ನು ಕಿವಿ ಹಿಂಡಿದಂಥ ಕೆಲಸವನ್ನು ಮಾಡಬೇಕಾಗಿ. ಇವತ್ತೇನಾಗೈತಿ, ಹಲವಾರು ಸಮಸ್ಯೆಗಳಿಗೆ ನಾವು ಬಿಡಿ ಬಿಡಿಯಾಗಿ ಹೋರಾಟ ಮಾಡಲಿಕ್ಕೆ ಒಂದು ಕಡೆ ಬೆಳೆ ವಿಷಯದೊಳಗೆ ಬೊಮ್ಮಾಯಿಯವ್ರಿಗೆ ಒಂದು ಕ್ಷಣನೂ ಮಾತಾಡುವಂಥ ಅರ್ಹತೆ ಇಲ್ಲ. ಯಾಕಂದ್ರೆ ಒಮ್ಮೆ ಎರಡು ಸಾವಿರದ ಎರಡರೊಳಗೆ ಇದೇ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಹೆಸರಿನ ಮೇಲೆ ಪಾದಯಾತ್ರೆ ಮಾಡಿ ಧಾರವಾಡ ಜಿಲ್ಲೆಯೊಳಗೆ ಇದರ ಹೆಸರಿನ ಮೇಲೆ ಎಮ್ ಎಲ್ ಸಿ ಆಗಿ ರಾಜಕಾರಣವನ್ನು ರೂಪಿಸ್ಕೊಂಡು ತಮ್ಮ ಅಧಿಕಾರವನ್ನು ಪಡ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ ಆದ್ರಿ. ನೀವು ಮುಖ್ಯಮಂತ್ರಿ ಆದಾಗೂ ಕೂಡ ನಾವು ಬಂದು ನೆರವೇರಿಸಿದಾಗ ನೀವು ಪ್ರಮಾಣ ಮಾಡಿ ಹೇಳಿರಿ, ನನ್ನ ಅಧಿಕಾರ ಅವಧಿಯೊಳಗೆ ಇದನ್ನು ಮಾಡೇ ಅಂತೇಳಿ. ಆ ಏನೂ ಮಾಡಲಾರ್ದಂಥ ಸುಳ್ಳು ಹೇಳ್ಕೊಂಡು ಯಾವ್ದಾರ ಮುಖ್ಯಮಂತ್ರಿ ಇದ್ರೆ ಅದು ಬಸವರಾಜ ಬೊಮ್ಮಾಯಿ ಅವರು ಮಾತ್ರ ಅಂತ ಹೇಳಕ್ ಬಯಸ್ತೇನೆ. ಅವ್ರಿಗೆ ಈ ಕಳಸಾ ಬಂಡೂರಿ ಬಗ್ಗೆ ಮಾತಾಡುವಂಥ ಒಂದು ಕಿಂಚಿತ್ತೂ ನೈತಿಕತೆ ಇಲ್ಲ. ಯಾಕಂದ್ರೆ ಸುಳ್ಳು ಹೇಳ್ಕೊಂಡು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿ ರಾಷ್ಟ್ರದೊಳಗೆ ರಾಜ್ಯದೊಳಗೆ ವ್ಯಾಜ್ಯ ಇರುವಂಥ ರಾಜ್ಯದೊಳಗೆ ನಿಮ್ಮದೇ ಸರ್ಕಾರ ಇದ್ದಾಗ ಮಾಡೋಕ್ಕಾಗಿಲ್ಲ. ನೀವು ಇನ್ನು ಯಾವಾಗ ಮಾಡ್ತೀರಿ? ನೀವು ಮಾಡೋದು ಯಾವಾಗ? ನಿಮ್ಮ ತಂದೆಯವರು ಪ್ರಾರಂಭದೊಳಗೆ ರಾಜಕಾರಣದೊಳಗೆ ಇದ್ದಾಗ ಇದ್ದಂಥ ಸಮಸ್ಯೆ ಇದು. ಅವ್ರು ತೀರ್ಕೊಂಡು ಎರಡು ದಶಕ ಅದು. ನೀವು ಇನ್ನು ನೀವು ನಿಮ್ಮ ನಡೆಯನ್ನು ನೋಡಿದ್ರೆ ನೀವು ಇದನ್ನು ಮುಗಿಸ್ಬೇಕನ್ನುವಂಥ.